ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಮತ್ತು ಬೆಳಗ್ಗೆನೇ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ವೀಡಿಯೋಸು ಕೊನೆವರೆಗೂ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋಸ್ ನೋಡಿರಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ಸ್ನೇಹಿತರೆ. ಪ್ಲೀಸ್ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ ಸ್ನೇಹಿತರೆ. ಪ್ಲೀಸ್ ಬರ್ರಿ, ಇವತ್ತಿನ ವೀಡಿಯೋದಲ್ಲಿ ಏನಂತೇಳಿ ಎಲ್ಲನೂ ನೋಡ್ಕೊಂಬರಮ್ರಿ ಸ್ನೇಹಿತರೆ. ಅದಕ್ಕೆ ನೋಡಿರಿ, ಇವತ್ತು ಮಧ್ಯಾಹ್ನ ಬ್ಲಾಗ್ ಇದು. ಮಧ್ಯಾಹ್ನಕ್ಕೆ ಅಷ್ಟು ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡೇನಿ ರೀ. ಇನ್ನೂ ಬಟ್ಟೆ ಒಗಿಬೇಕು ರೀ, ಅಷ್ಟೊಂದು ಬಟ್ಟೆ ಉಳ್ದವ್ರಿ ಇವತ್ತು. ಅದಕ್ಕೆ ಮಕ್ಳ ಬಟ್ಟೆ, ನಂದೊಂದು ಒಂದೆರಡು ಬಟ್ಟೆ ಅದಾವೆ ರೀ, ಅವು ಅಷ್ಟು ಒಗ್ಯಾನ ಅಂತೇಳಿ. ಇವತ್ತು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ಯಾರ ರೀ ಹೊಟ್ಟೆ ತುಂಬಕ್ಕಂತೇಳಿ. ಅದಕ್ಕೆ ಇವತ್ತು ಕೆಲಸ ಎಲ್ಲ ನಾನೇ ಮಾಡ್ಕೋತಾ ಇದ್ದೀನಿ ರೀ. ಹೊಸ ಬಟ್ಟೆ ಎಲ್ಲ ನೆನೆ ಹಾಕೋತಾ ಇದ್ದೀನಿ ರೀ ಬಕೆಟಲ್ಲಿ. ಅದಕ್ಕೆ ನೋಡಿರಿ ಸ್ನೇಹಿತರೆ, ಏನು ಮಾಡ್ತೀರಾ, ಹಂಗೆ ಆಪ್ರೇಷನ್ ಆಗಿ ಇನ್ನೂ 20 ದಿವಸ ಏನೋ ಆಯ್ತು ರೀ. ಅದಕ್ಕೆ ಕುಂತ್ರೆ ಆಗೋದಲ್ಲ ರೀ ಸ್ನೇಹಿತರೆ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೆ ನಾನು ಹಾಗೆ ಅದಕ್ಕೆ ಸುಮ್ಮ ಕುಂತಲ್ಲೇ ಕೆಲಸ ಮಾಡಿದ್ರಾಯ್ತು ಅಂತೇಳಿ ಕೇಶಂದ್ರ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಹಾಗೆ ಕೂತ್ಕೊಂಡು ಬಿಟ್ಟರೆ ಕೆಲಸ ಆಗೋದಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಒಬ್ಬರೇ ಮನ್ಯಾಗ ಅವರು ಹೊಲಕ್ಕೆ ಹೋಗುತ್ತಾ ಇದ್ದಾರಲ್ಲ ರೀ, ಹಾಗಾಗಿ ಕೆಲಸ ಅದು ಯಾರು ಮಾಡ್ಬೇಕು ರೀ ಸ್ನೇಹಿತರೆ. ಅದಕ್ಕೆ ನಾನೇ ಆದಷ್ಟು, ಅಮ್ಮನೂ ಬರ್ತೀನಂದರು. ಮೊನ್ನೆ ಅಷ್ಟೇ ಒಂದು 2 ದಿವಸ ಬಂದಿರ್ರಿ ಅವ್ರು ಆಪ್ರೇಷನ್ ಆದಾಗ. ಅವಾಗೇ ಬಂದುಬಿಟ್ಟು ಹೋದ್ರು ರೀ ಅವ್ರೂ. ಮನ್ಯಾಗ ಕೆಲಸ ಅದ ಅದ ಅಂತೇಳಿ ಕೇಶಂದು. ಅದಕ್ಕೆ ತೊಗರಿ ನೀರು ಹಾಕೋದು, ಜಾತ್ರೆ ಅದು ಐತ್ರಿ ಅವರು ಊರಲ್ಲಿ. ಅದಕ್ಕೆ ನಮ್ಮ ಅಮ್ಮವ್ರು ಬರಲಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಹಾಗಾಗಿ ನಾನೇ ಎಲ್ಲನೂ ಕೂಡ ಮಾಡ್ಕೋತಾ ಇದ್ದೀನಿ ರೀ ಸ್ನೇಹಿತರೆ. ನಮ್ಮ ಅಕ್ಕನ ಮಕ್ಕಳು ನಾಲ್ಕು ಜನ ಅದಾರ ರೀ. ಇಬ್ಬರು ಗಂಡ್ಸು ಮಕ್ಕಳು, ಇಬ್ಬರು ಹೆಣ್ಮಕ್ಳು. ಆದರೂ ಅವ್ರೂ ಇನ್ನೂ ಸಣ್ಣವ್ರು ಅದಾರ ರೀ, ಇನ್ನೂ ಚಿಕ್ಕ ಹುಡುಗಿಯರು ಅದಾರ ರೀ ಸ್ನೇಹಿತರೆ. ಅದಕ್ಕೆ ಹಾಗಾಗಿ ನಮ್ಮ ಅಕ್ಕನ ಮಕ್ಳಿಗೂ ಯಾರಿಗೂ ನಾನು ಕರ್ಕೊಂಡಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ವಿಜಿ ಮೇಡಮ್ ಅವರು ಅಕ್ಕನ ಮಕ್ಕಳು ಯಾರೂ ಇಲ್ವಾ ಅಂತ ಕೇಳಿರಲ್ಲ. ಅದಕ್ಕೆ ನಮ್ಮ ಅಕ್ಕನ ಮಕ್ಕಳು ಅದಾರ ರೀ, ಆದ್ರೆ ಇನ್ನೂ ಸಣ್ಣವ್ರು ಅರ ಅಂತೇಳಿ ನಾನು ನಮ್ಮ ಅಕ್ಕ ಕಳ್ಸಂತ ಅಲ್ಲಿಲ್ಲ ರೀ. ಸುಮ್ಮನೆ ಪಾಪ ಅವ್ರ ಬಲ್ನೂ ಕೆಲಸ ಅದು ಇರ್ತದಲ್ಲ ರೀ, ಸುಮ್ಮನೆ ಯಾರಿಗೆ ಯಾಕೆ ವಜ್ಜೆ ಅಂತೇಳಿ ನಾನು ಆದಷ್ಟು ಕೆಲಸ ಮಾಡ್ಕೋತಾ ಇದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ಪಾಪ ಇನ್ನೊಬ್ಬರಿಗೆ ಯಾಕೆ ಭಾರ ಆಗ್ಬೇಕು ರೀ ಸ್ನೇಹಿತರೆ. ಅದಕ್ಕೆ ನಾನು ಯಾರಿಗೂ ಕೂಡ ಭಾರ ಆಗೋದಿಲ್ಲ ರೀ. ನಾನೇ ಹಂಗೆ ಕಷ್ಟಪಟ್ಟು ಆದಷ್ಟು ಕೆಲಸ ಮಾಡ್ಕೋತಾ ಇದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ನೋಡಿರಿ ಸ್ನೇಹಿತರೆ, ಬಡವರ ವಿಡಿಯೋ ಎಲ್ಲನೂ ಕೂಡ ಪೂರ್ತಿ ವೀಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ರಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ಅದಕ್ಕೆ ನೋಡಿರಿ, ಹಾಗೆ ಬಟ್ಟೆನೇ ಕುಂತಲ್ಲಿ ಒಕ್ಕೋತಾ ಇದ್ದೀನಿ ರೀ ಸ್ನೇಹಿತರೆ. ಹೊಸು ಬಟ್ಟೆ ಎಲ್ಲ ಹಾಗೆ ಬಿದ್ದಿವಲ್ಲ ರೀ, ಮತ್ತು ನಾಳೆ ಉಟ್ಕೋಕೆ ಬಟ್ಟೆ ಬೇಕಲ್ಲ ರೀ. ಹಾಗಾಗಿ ಹೊಸು ಕುಂತಲ್ಲೇ ಬಟ್ಟೆ ಎಲ್ಲ ಒಗಿತಾ ಇದ್ದೀನಿ ರೀ. ಅದಕ್ಕೆ ನೋಡಿರಿ, ಅಷ್ಟು ಬಿಸಿಲು ಭಾಳ ಆಗ್ಯದ ರೀ ಇವಾಗ. ನಾನು ಈ ಕಡೆ ನೆರಳಿಗೆ ಕೂತ್ಬಿಟ್ಟು ಒಗಿತಾ ಇದ್ದೀನಿ ರೀ. ಅದಕ್ಕೆ ನಾ ಇವಾಗ ಸೊಪ್ಪು ಏನರ ಅಡುಗೆ ಅದು ಮಾಡ್ಕೋಬೇಕು ರೀ. ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಏನರ ಗಂಜಿ ಅದು ಮೊನ್ನೆ ಮಾಡ್ಕೊಂಡು ಕುಡ್ದಿದ್ರಿ. ಇವಾಗ ರೊಟ್ಟಿ ಅದು ಉಣ್ತಾ ಇದ್ದೀನಿ ರೀ. ಸ್ವಲ್ಪ ರೊಟ್ಟಿ ಆಯ್ತು, ಸ್ವಲ್ಪ ಖಾರನೂ ಉಳ್ಳಾಕತ್ತೀನಿ ರೀ. ಇಷ್ಟು ದಿನ ಗಂಜಿ ಅಂತ ಸೊಪ್ಪು ಸೊಪ್ಪಂದೆ ಉಪ್ಪಿಟ್ಟು ಅದು ಉಂಡಿದ್ರಿ. ಇವತ್ತಿಗೆ 20 ದಿವಸ ಆಯ್ತು ರೀ ನಂದು ಆಪ್ರೇಷನ್ ಆಗಿರಿ ಸ್ನೇಹಿತರೆ. ಅದಕ್ಕೆ ನಾನು 2 ದಿವ್ಸಕ್ಕೊಮ್ಮೆ ವೀಡಿಯೋಸ್ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಕ್ಷಮಿಸ್ರಿ. ಅದಕ್ಕೆ ದಿನಾಲೂ ವೀಡಿಯೋಸ್ ಮಾಡ್ಬೇಕಂತ ನನಗೂ ಭಾಳ ಖುಷಿ ರೀ. ಆದ್ರೆ ಏನು ಮಾಡ್ತೀರಿ, ಒಂದೊಂದು ದಿವ್ಸ ಮಾಡ್ತೀನಿ, ಒಂದೊಂದು ದಿವ್ಸ ಮಾಡೋಕ್ಕಾಗಲ್ಲ ರೀ. ಆದಷ್ಟು ನಾನು ದಿನಾಲೂ ವೀಡಿಯೋಸ್ ಹಾಕಕ್ಕೆ ಪ್ರಯತ್ನ ಪಡ್ತೀನಿ ರೀ ಸ್ನೇಹಿತರೆ. ಅದಕ್ಕೆ ನಮ್ಮ ವೀಡಿಯೋಸು ಪೂರ್ತಿ ನೋಡಿರಿ, ನೋಡಿ ಸಪೋರ್ಟ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ನೋಡಿರಿ ನಮ್ದಂಥ ಕಷ್ಟ ಅಂತೇಳಿ. ಅದಕ್ಕೆ ಒಂದು ತಿಂಗಳೂ ಆಗಿಲ್ಲ ರೀ ಸ್ನೇಹಿತರೆ ಇನ್ನೂ ಆಪ್ರೇಷನ್ ಆಗಿ. ನಾನು ಹಂಗೆ ಬಟ್ಟೆನೂ ಒಕ್ಕೋತಾ ಇದ್ದೀನಿ, ಪಾತ್ರೆನೂ ತೊಳ್ಕೊತಾ ಇದ್ದೀನಿ ರೀ, ಹಾಗೆ ಕೂತಲ್ಲೇ ಅಡುಗೆನೂ ಎಲ್ಲ ಮಾಡ್ತಾಯಿದ್ದೀನಿ ರೀ. ಅದಕ್ಕೆ ನೋಡಿರಿ, ನಮ್ಮಂಥ ಬಡವರಿಗೆ ಎಲ್ಲನೂ ಹೊಟ್ಟೆ ನೋವು ಬಂತು, ಅದು ಬಂತು ಅಂತೇಳಿ ಒಂದ್ರ ಮೇಲೆ ಒಂದು ಕಷ್ಟನೇ ಬರ್ತಾಯಿದೆ ರೀ ಸ್ನೇಹಿತರೆ. ಯಾಕೋ ಗೊತ್ತಿಲ್ಲ ರೀ. ಅಲ್ಲಿ ಇಲ್ಲಿ ಕಷ್ಟಪಟ್ಟು ಆ ಊರಿಗೆ ಈ ಊರಿಗೆ ಹೋಗಿ ಕೆಲಸ ಮಾಡಿ ಬಂದೇವಿ. ಅಲ್ಲಿ ಹೋದಾಗ ನನಗೆ ಈ ರೀತಿ ಆಯ್ತು ರೀ. ಅದು 4 ವರ್ಷಂದು ಹೀಗಾಗಿ ಆಸ್ಪತ್ರೆಗೆಲ್ಲ ಕಾಸು ಹಾಕಿಬಿಟ್ಟು ಮತ್ತು ಇವಾಗ ಇದರಲ್ಲೇ ನಮಗೆ ಇಷ್ಟೊಂದು ಬಡತನದಲ್ಲೇ ಇಷ್ಟೊಂದು ಇದು ಆಗ್ಯದ ರೀ. ಯಾಕೋ ಗೊತ್ತಿಲ್ಲ ರೀ, ನಮಗೆ ಯಾರ ದೃಷ್ಟಿ ಬಿದ್ದದ ರೀ, ಹಂಗೆ ಬಡತನ ಬರ್ತಾಯಿದೆ ರೀ ಸ್ನೇಹಿತರೆ, ಏನೋ ಗೊತ್ತಿಲ್ಲ ರೀ. ಅದಕ್ಕೆ ನೋಡಿರಿ, ಆಕಳು ಪಾಪ ಬಂದಿತ್ತಲ್ಲ ರೀ, ಅಷ್ಟು ಮೊಸ್ರು ಎಲ್ಲ ಪಾತ್ರೆ ಆಗಲೇ ತೊಳೆದಿದ್ದಲ್ಲ ರೀ, ಅಷ್ಟು ತೆಗೆದಿಟ್ಟಿದ್ರಿ. ಪಾಪ ಹಸು ಇವಾಗ ಬಂತು ರೀ, ಅದಕ್ಕೆ ಅಷ್ಟು ತೆಗೆದಿಟ್ಟಿದೆ, ಇವಾಗ ಬಂದು ತಿಂತಾಯಿದೆ ಸ್ನೇಹಿತರೆ. ಅದಕ್ಕೆ ಪಾಪ ಯಾವೇ ಹಸುಗಳು ಇರಲಿ ರೀ, ಮುಸ್ರೆ ಚೆಲ್ಲಕ್ಕೆ ಹೋಗ್ಬ್ಯಾಡ್ರಿ ಸ್ನೇಹಿತರೆ. ಅದಕ್ಕೆ ಆಕಳುಗಳೇ ಇರಲಿ, ಏನೇ ನಾಯಿಗಳಿರಲಿ, ಏನರ ಒಂದು ಪಾಪ ಹಸು ತಿಂದು ಹೋಗ್ತಾವೆ ರೀ ಸ್ನೇಹಿತರೆ. ಅದಕ್ಕೆ ಬಿಕ್ಕಸಕ್ಕೆ ಹೋಗ್ಬ್ಯಾಡ್ರಿ. ಒಂದು ಹಸುವಿಗೆ ನಾವು ಏನರ ಹಾಕಿಬಿಟ್ರೆ ನಮಗೂ ಕೂಡ ಪುಣ್ಯ ಬರ್ತದಂತ ನಾನು ಅಂತೀನಿ ರೀ. ಏನರ ನಾನು ತಪ್ಪಾಗಿ ಮಾತಾಡಿದರೆ ಎಲ್ಲರೂ ಕೂಡ ಕ್ಷಮಿಸ್ರಿ ಅಂತ ನಾನು ಕೇಳ್ಕೊಳ್ತೀನಿ ರೀ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ. ಅದಕ್ಕೆ ನಾನು ಬಂದಷ್ಟೇ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಆದ್ರೆ ನಾನು ವೀಡಿಯೋಸ್ ಚೆನ್ನಾಗಿ ಮಾಡ್ತೀನಿಲ್ಲ ಅಂತ ಗೊತ್ತಿಲ್ಲ. ಎಲ್ಲರೂ ಕೂಡ ಚೆನ್ನಾಗಿ ಮಾಡ್ತಾಯಿದ್ರ ಅಂತ ಹೇಳ್ತಾಯಿದ್ರ ಸ್ನೇಹಿತರೆ. ನನಗಂತೂ ತುಂಬ ಖುಷಿ ಆಯ್ತು ರೀ. ಎಲ್ಲ ರೊಟ್ಟಿ ಒಣಗಿಸಿಟ್ಟಿದಲ್ಲ ರೀ, ಅದಕ್ಕೆ ಅಷ್ಟು ರೊಟ್ಟಿ ಎಲ್ಲ ನಾನು ಅರ್ವಿಲಿ ಹಾಕಿ ಕಟ್ಟಿಡ್ತೀನಿ ರೀ. ಇವರು ನಮ್ಮ ಮಕ್ಕಳಾದರೆ ಬುಟ್ಟಿಲಾದರೂ ಹೊಸು ಹಿಡಿಯೋದಿಲ್ಲಲ್ಲ ರೀ, ಹಾಗಾಗಿ ಹೊಸು ಬಟ್ಟೆ ಅನ್ಕ ಇವು ರೊಟ್ಟಿ ಅನ್ಕ ರೀ ಬಟ್ಟೆಲೇ ಒಂದು ಅರ್ವಿಯಲ್ಲಿ ಹಾಕಿ ಕಟ್ಟಿಟ್ಬಿಡ್ತೀನಿ ರೀ. ಅವೇ ಒಂದು 4 ದಿವಸ ಹೋಗುತ್ತೆ ರೀ. ಅದಕ್ಕೆ ನಾವು ಇದೇ ರೀತಿಯೇ ಮಾಡೋದು ರೀ ಸ್ನೇಹಿತರೆ. ಅದಕ್ಕೆ ನೋಡಿರಿ, ಎಲ್ಲರೂ ರೊಟ್ಟಿ ಈ ರೀತಿಯಾಗಿ ಒಣಗಿಸಿ ತೆಗೆದಿಡ್ತೀನಿ ರೀ. ನನಗಂತೂ ದಿನ ಜಲ್ದಿ ಬೆಳಗ್ಗೆನೇ ಹೋಗ್ತಾರೆ, ಮಾಡೋಕ್ಕಾಗಲ್ಲ ರೀ ಬೇಗ ಎದ್ದು. ಅದಕ್ಕೆ ಇವತ್ತು ಮುಂಜಾನೆ ಮಧ್ಯಾಹ್ನಕ್ಕೆ ಅಲ್ಲಿಂದ ಮಾಡಿಟ್ಟೀನಿ ರೀ ಹೊಸ ರೊಟ್ಟಿ. ಅದಕ್ಕೆ ಅವ್ರನ್ನೂ ಇವತ್ತು ಜಲ್ದಿ ಬೇಗನೆ ಹೋದ್ರು ರೀ. ನಾನು ಎಷ್ಟು ನೋಡಿರಿ. ಅದಕ್ಕೆ ಇವಾಗ ಇನ್ನೂ ದೇವ್ರ ಪೂಜೆ ಅದು ಮಾಡ್ಬೇಕು ರೀ, ಇನ್ನೂ ಜಳಕ ಅದು ಮಾಡ್ಬೇಕು ರೀ. ಜಳಕ ಮಾಡಿ ದೇವ್ರ ಪೂಜೆ ಅದು ಮಾಡ್ಬೇಕು ರೀ ಸ್ನೇಹಿತರೆ ಇವಾಗ ಅಷ್ಟೇ. ಅದಕ್ಕೆ ಇನ್ನೂ ಏನೂ ಮಾಡಿಲ್ಲ ರೀ. ಹೊಸ ಬಟ್ಟೆ ಎಲ್ಲ ಒಗೆದು ಒಣ ಹಾಕಿದ್ದೀನಿ ನೋಡಿರಿ. ಈಗ ನೋಡಿರಿ, ಇಷ್ಟೊಂದು ಸ್ವಲ್ಪ ಇದ್ದೀವಿ ರೀ, ಬಟ್ಟೆ ಎಲ್ಲ ಒಗೆದು ಹಾಕಿದ್ದೀನಿ ರೀ ಸ್ನೇಹಿತರೆ. ಹಾಕ್ಬಿಟ್ಟು ಸ್ವಲ್ಪ ಮನೆ ಎಲ್ಲ ಮಕ್ಳಿದ್ದ ಮನ್ಯಾಗ ಕಸ ಕಡ್ಡಿ ಇರೋದೇ ಅಲ್ರಿ, ಹಾಗೆ ಹಾಕದೆ ಹಾಕ್ತಾರೆ ರೀ ಕಸ ಎಷ್ಟು ಸರಿ ಹುಡುಗಿದ್ರು. ಅದಕ್ಕೆ ಮತ್ತೆ ಎಲ್ಲ ಕಸ ಅದು ಗುಡಿಸಿದ್ರೆ ಆಯ್ತು ಅಂತೇಳಿ ಒಟ್ಟು ಕಸ ಅದು ಗುಡಿಸ್ತಾ ಇದ್ದೀನಿ ರೀ. ಜಾಸ್ತಿ ನಮ್ಮ ಮಕ್ಕಳಂತೂ ಭಾಳ ಇದು ಚಾವ್ ಚಾವ್ ಮಾಡ್ತಾರೆ ರೀ. ಎಲ್ಲ ಸಾಮಾನ್ಯಲ್ಲಿ ಕಸ ಕಡ್ಡಿ ಎಲ್ಲನೂ ಹಾಗೆ ಚೆಲ್ಲಾಪಿಲ್ಲಿಯಾಗಿ ಚೆಲ್ಲಿ ಬಿಡ್ತಾರೆ ರೀ. ನನಗಂತೂ ಭಾಳ ಬೇಜಾರಾಗ್ಬಿಡ್ತದೆ ರೀ. ಆದ್ರೂ ಹಾಗೆ ಕೆಲಸ ಮಾಡ್ಕೋತೀನಿ ರೀ.
ಅದಕ್ಕೆ ಇವು ಎಲ್ಲರ ಮನ್ಯಾಗ ಇದ್ದಿದ್ದೇ ರೀ ಕೆಲಸ ದಿನಾಲು. ಹಾಗೆ ಮಾಡಿದೆ ಮಾಡೋದು, ಮಾಡಿದೆ ಮಾಡೋದು ರೀ. ನೋಡಿರಿ, ಇವಾಗೆಲ್ಲ ನಾನು ಜಳಕ ಮಾಡಿಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ ನೋಡಿರಿ ಸ್ನೇಹಿತರೆ. ಎಲ್ಲನೂ ಕೂಡ ಪೂಜೆ ಮಾಡಿ ನೋಡಿರಿ. ಬಡವರ ಮನೆ ದೇವಸ್ಥಾನ ನೋಡಿರಿ, ದೇವರ ಗುಡಿ ರೀ, ದೇವರ ಜಗಲಿ ಅಂತಾರೇನೋ ರೀ. ನೋಡಿರಿ, ನಾವು ಮಲ್ಲಯ್ಯ ನಡ್ಕೋತೇವೆ ರೀ, ನಾವು ಮಲ್ಲಯ್ಯಗೆ ನಡ್ಕೋತೇವೆ ರೀ. ನಾವು ಕನಕದಾಸನ ಮಂದಿ ರೀ, ದೇವ್ರೇ ಅಂತಾರೆ ರೀ. ನಾವು ಯಾವ ಮಂದಿ ಕೇಳಿದ್ರಲ್ಲ ಸ್ನೇಹಿತರೆ, ನಾವು ಪೂಜಾರಿ ಮಂದಿ ರೀ ಸ್ನೇಹಿತರೆ. ನಾವು ನಮ್ಮೂರು ಗುಲ್ಬರ್ಗ ರೀ ನಮ್ಮದು. ಇಲ್ಲೇ ಗುಲ್ಬರ್ಗ ಬಲ್ಲೇ ಹಳ್ಳಿ ರೀ ಪಕ್ಕ. ಅದಕ್ಕೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ ರೀ. ಮತ್ತು ನಾಳೆ ಸಿಗ್ತೀನಿ ರೀ. ಎಲ್ಲರಿಗೆ ನಮಸ್ಕಾರ ರೀ.